ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ದೇವರ ನೈವೇದ್ಯಕ್ಕೆ ಒಂದು ಒಳ್ಳೆ ಸಿಹಿ ಪದಾರ್ಥ ಶಾವಿಗೆ ಪಾಯಸನ ಹೇಳ್ಕೊಡ್ತಾ ಇದ್ದೀನಿ. ದೇವರಿಗೇನು ಅದೇ ಬೇಕು ಇದೇ ಬೇಕು ಅಂತಲ್ಲ, ಏನು ನಾವು ಪ್ರೀತಿಯಿಂದ ಕೊಡ್ತೀವೋ ಅದನ್ನು ಸ್ವೀಕರಿಸ್ತಾನೆ. ಬಟ್ ನಮಗೂ ಆಸೆ ಇರುತ್ತಲ್ಲ ಒಂದು ಒಳ್ಳೆ ಐಟಮ್ ನಾವು ದೇವ್ರಿಗೆ ನೈವೇದ್ಯ ಇಡಬೇಕು ಅಂತ. ಹಾಗಾದರೆ ಈ ನಾನು ಮಾಡಿರೋ ಅಂಥ ಈ ಸಿಂಪಲ್ ಶಾವಿಗೆ ಪಾಯಸನ ನೀವು ಒಂದ್ಸಲ ಟ್ರೈ ಮಾಡಿ. ಸೊ ತುಂಬ ರುಚಿಯಾಗಿರುತ್ತೆ. ದೇವರ ನೈವೇದ್ಯ ಆದಮೇಲೆ ಅದನ್ನು ತಿನ್ನೋದಕ್ಕೂ ಕೂಡ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಪೂರ್ತಿಯಾಗಿ ತುಪ್ಪದಿಂದನೇ ಮಾಡಿದ್ದೀನಿ, ಯಾವುದೇ ರೀತಿ ಎಣ್ಣೆ ಬಳಸಿಲ್ಲ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಈಗ ಹುರ್ಕೊಂಡಿರೋ ಅಂಥ ಗೋಡಂಬಿ ಮತ್ತು ದ್ರಾಕ್ಷಿನ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಂಬಿಡಿ. ಈಗ ಅದೇ ಬಾಣಲೀಲಿ ನಾನಿವಾಗ ಶಾವಿಗೆನ ಹಾಕ್ಕೋತಾ ಇದ್ದೀನಿ. ಈ ಶಾವಿಗೆ ರೆಡಿಮೇಡು ಹತ್ತು ರೂಪಾಯಿ ಕೊಟ್ಟರೆ ಸಿಗುತ್ತೆ ಅಂಗಡಿನಲ್ಲಿ, ಒಂದು ನೂರು ಗ್ರಾಮ್ ಇರ್ಬೋದು ಅಷ್ಟೇ ಇದು. ಸೊ ಇದನ್ನು ಹಾಕ್ಕೊಂಡು ಪೂರ್ತಿ ಹಾಕ್ಕೊತಾ ಇದ್ದೀನಿ ನಾನು. ಇದನ್ನು ಕರೆಕ್ಟಾಗಿ ಹಂಗೆ ಚೆನ್ನಾಗಿ ಶಾವಿಗೆನೂ ಕೂಡ ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದರಲ್ಲಿ, ತುಪ್ಪದಲ್ಲಿ, ಎಲ್ಲ ತುಪ್ಪದಲ್ಲಿ ಅದು ಪೂರ್ತಿ ಮಿಂಗಲ್ ಆಗಬೇಕದು. ಶಾವಿಗೆನ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ಹಾಲನ್ನ ಬಿಡಿ. ಹಾಲನ್ನ ಸ್ವಲ್ಪ ಜಾಸ್ತಿನೇ ಬಿಡಿ, ಯಾಕಂದರೆ ಇದು ಎಲ್ಲ ಪೂರ್ತಿ ಮಾಡಿದಾದಮೇಲೆ ಒಂದೇ ಸಲ ಡ್ರೈ ಆಗಿಬಿಡುತ್ತೆ ಹಾಲೆಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಬಿಟ್ಟು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ಹೊತ್ತು ಬೇಡ, ಫುಲ್ಲು ಮೆತ್ತಗಾಗಿ ಅಂಟಂಟಾಗ್ಬಿಡುತ್ತೆ ಅದು ಶಾವಿಗೆ ಎಲ್ಲ. ಒಂದು ಸ್ವಲ್ಪ ಮಟ್ಟಿಗೆ ಒಂದು ಚೂರು ಮೃದುವಾಗಿ ಬರೋ ತನಕ ಆ ರೀತಿ ಬೇಯಿಸ್ಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ಶುಗರ್ನ ಹಾಕ್ಕೊಳ್ಳಿ. ಸ್ವೀಟ್ ಬೇಕೇ ಬೇಕಲ್ವ, ಹಂಗಾಗಿ ಬೆಲ್ಲ ಇದ್ದರೆ ಇನ್ನೂ ಚೆನ್ನಾಗೆ. ಬೆಲ್ಲ ಇಲ್ಲ ಅಂತಂದರೆ ನೀವು ಪರವಾಗಿಲ್ಲ, ಸಕ್ಕರೆ ಹಾಕೊಂಡ್ರೂ ನಡೆಯುತ್ತೆ. ಸಕ್ಕರೆನೂ ಸಹ ಕರಗಿ ಮತ್ತು ಶಾವಿಗೆನೂ ಕೂಡ ಬೇಯಬೇಕು. ಈ ರೀತಿ ಬೇಯಿಸ್ಕೊಂಡ್ರೆ ನೋಡಿ ಈ ರೀತಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಈ ರೀತಿ ಮಾಡಿದರೆ ಶಾವಿಗೆ ಪಾಯಸ ರೆಡಿ ಆದಂಗೆ. ನೀವು ಇದಕ್ಕೆ ಸ್ಟಾರ್ಟಿಂಗಲ್ಲೇ ಲವಂಗ ಏಲಕ್ಕಿ ಬೇಕಾದ್ರೂ ಹಾಕ್ಕೋಬೋದು, ಅವೆರಡು ಐಟಮು. ಓಕೆ, ಇಲ್ಲಿಗೆ ಶಾವಿಗೆ ಪಾಯಸ ರೆಡಿ ಆಯಿತು. ಇದನ್ನು ನೀವು ದೇವರಿಗೆ ಅರ್ಪಣೆ ಮಾಡ್ಬೋದು ಇನ್ನು. ಮತ್ತು ಇನ್ನೊಂದು ವಿಚಾರ ಹೇಳ್ಬೇಕಾಯ್ತು, ನಾನು ಇದನ್ನು ಶಾವಿಗೆ ಪಾಯಸ ಮಾಡಿದಾದಮೇಲೆ ಸ್ವಲ್ಪ ಏನಾರು ಡ್ರೈ ಆಗೋದ್ರೆ ಅಕಸ್ಮಾತಾಗಿ ಶಾವಿಗೆ ಪಾತ್ರೆನಲ್ಲೇ ಮತ್ತೆ ನೀವು ಹಾಲು ಬಿಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ಬೋದು. ಆ ರೀತಿ ಮಾಡಿದ್ರೆ ಮತ್ತೆ ಡ್ರೈ ಆಗೋದಿಲ್ಲ ಅದು. ಸ್ವಲ್ಪ ತಣ್ಣಗಾದ್ಮೇಲೆ ಹಾಲು ಹಾಕಿ ಮಿಕ್ಸ್ ಮಾಡಿದರೆ ಡ್ರೈ ಏನು ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಇನ್ನೂ. ಸೊ ಈ ರೀತಿ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.